ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಸಮಯ ಒಂದು 4 ಗಂಟೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವತ್ತು ನಮ್ಮ ರೊಟೀನ್ ಹೇಗಿರುತ್ತೆ ಅಂತ ಬನ್ನಿ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಅಂದರೆ ಕರೆಂಟ್ ಬಂದಿದೆ ಆಲ್ಮೋಸ್ಟು. ಇವಾಗ ತೋಟಕ್ಕೆ ನೀರು ಹಾಯಿಸ್ಬೇಕು. ಏನಂದರೆ ನಮ್ಮ ಹಳೆ ಸೊರೆ ಗಿಡಕ್ಕೆ ಬಂದು ನೀರು ಹಾಯಿಸ್ಬೇಕು. ಹೊಸ ಸೊರೆ ಗಿಡ ಬಂದು ಇದು ಇನ್ನು ಸಣ್ಣ ಸಸಿಗಳು, ಇದಕ್ಕೇನು ನೀರು ಹಾಯ್ಸಂಗಿಲ್ಲ. ಏನಂತ ಹೇಳಿದ್ರೆ ಇದಕ್ಕೆ ಬಂದು ನೈಟ್ ಹೊತ್ತು ಹಾಯಿಸ್ತೀವಿ, ಅಂದರೆ ನೀರನ್ನ ಕೊಡ್ತೀವಿ. ಈಗ ಹಳೆ ಗಿಡಕ್ಕೆ ಕೊಡಬೇಕು. ಓಕೆ, ಕರೆಂಟು ಕೂಡ ಆಲ್ಮೋಸ್ಟು ಬಂದಿದೆ, ನೋಡ್ತಾ ಇರ್ಬೋದು. ಕರೆಂಟು ಕೂಡ ಆಲ್ಮೋಸ್ಟ್ ಬಂದಿದೆ. ಅದ್ಯಾಕಪ್ಪ ಮಿಣ್ಕು ಮಿಣ್ಕು ಅಂತೈತೆ, ಏನಾಗೈತೋ ಗೊತ್ತಿಲ್ಲ. ಓಕೆ, ಮಿಣ್ಕು ಮಿಣ್ಕು ಅಂತೈತೆ ಅಷ್ಟೇ. ಇನ್ನು ಕರೆಂಟ್ ಅಂತೂ ಮೋಟ್ರ್ ಓಡ್ತೈತಾ ಅಷ್ಟೇ ನಮ್ಗೆ ಬೇಕಾಗಿರೋದು ಅಲ್ವಾ. ಮೋಟ್ರ್ ಓಡ್ತಾ ಇದೆ. ಓಕೆ, ಹಳೆ ಸೊರೆ ಗಿಡಕ್ಕೆಲ್ಲ ಬಂದು ನೈಟು ಆಲ್ಮೋಸ್ಟ್ ನೀರು ಬಿಟ್ಟಿದೆ. ಓಕೆ, ಈಗ ಹಳೆ ಸೊರೆ ಗಿಡಕ್ಕೆ ಬಿಡಬೇಕು. ಬನ್ನಿ ಇವಾಗ ಸಂಪತ್ರಕ್ಕೆ ಹೋಗೋಣ. ಓಕೆ, ಸಂಪತ್ರಕ್ಕೆ ಹೋಗ್ತಾ ಇದ್ದೀನಿ. ಹಾಗೇ ನಮ್ಮ ಜಿಮ್ಮಿ ಮಲ್ಕೊಂಡಿದ್ದಾನೆ. ಯಾಕಪ್ಪ ಜಿಮ್ಮಿ? ಓಯ್. ಓಕೆ, ಇನ್ನು ಇದೆಲ್ಲ ಬಂದು ನಮ್ಮ ಕನಕಾಂಬ್ರ ತೋಟ. ಆಲ್ಮೋಸ್ಟ್ ಹಿಂದಿನ ವ್ಲಾಗಲ್ಲೆಲ್ಲ ಸಿಕ್ಕಾಪಟ್ಟೆ ತೋರಿಸಿದ್ದೀನಿ, ಪದೇ ಪದೇ ತೋರಿಸಿದ್ರೆ ನಿಮಗೂ ಕೂಡ ಬೇಜಾರಾಗುತ್ತೆ. ಓಕೆ, ಮೋಟ್ರ್ ಆನ್ ಮಾಡಿದ್ದೀನಿ. ಈಗ ನೀರು ಓಡ್ತಾ ಇದೆ. ಪೂರ್ತಿಯಾಗಿ ಸಂಪ್ ನೀರು ಸಂಪ್ಗೆ ಹೋಗ್ತಾ ಇದೆ. ಇವಾಗ ಬಂದು ನಾವು ಗೇಟ್ ವಾಲ್ನ ತಿರ್ಸ್ಬೇಕು. ಓಕೆ, ಈ ರೀತಿಯಾಗಿ ನಿಧಾನಕ್ಕೆ ನಿಧಾನಕ್ಕೆ ತಿರ್ಸ್ತಾ ಇರಬೇಕು. ಏನಾದರೂ ಒಂದೇ ಸಮ ನಾನು ತಿರ್ಸೋಕೆ ಹೋದರೆ ಪೈಪುಗಳೆಲ್ಲ ಅಂದರೆ ಅಲ್ಲಿ ಒಡೆದೋಗ್ಬಿಡುತ್ತೆ. ಆಮೇಲೆ ಆ ಪಜಿತಿ ಬೀಳೋನು ಯಾರೂ ಬೇಡ. ಅಂದರೆ ಹೊಸ ಕಲೆಕ್ಷನ್ ಬೇಕಾದರೂ ಕೊಟ್ಬಿಡ್ಬೋದು. ಈ ಹಳೆ ಕಲೆಕ್ಷನ್ ಪೈಪುಗಳೇನನ್ನ ಕಿತ್ತೋದ್ರೆ ಅದನ್ನು ಹಾಕೋದು ಸ್ವಲ್ಪ ತಲೆ ಕೆಡ್ಸ್ಕೊಳೋ ಕೆಲಸ ಆಗುತ್ತೆ. ಓಕೆ, ಹಾಗೆ ಅನ್ಕೊಂಡಿರ್ಬೋದು, ಏನಕ್ಕಪ್ಪ ಈ ಥರ ಸೀರೆಗಳನ್ನೆಲ್ಲ ಕಟ್ಟಿದ್ದಾನೆ, ಮೆಶ್ ಬೇರೆ ಹಾಕಿದ್ದಾನೆ, ಅದರಲ್ಲಿ ಸೀರೆ ಬೇರೆ ಕಟ್ಟಿದ್ದಾನೆ ಅನ್ಕೊಂಡಿದ್ದೀರಾ? ನೋಡಿ, ಈ ಮೆಶ್ಶು ಕೆಳಗಡೆ ಸ್ವಲ್ಪ ಗ್ಯಾಪ್ ಇರುತ್ತೆ. ಈ ಒಂದು ಗ್ಯಾಪಲ್ಲಿ ಕಸ ಕಡ್ಡಿ ಹಾಳು ಮೂಳು ಪೇಪರ್ಗಳು ಎಲ್ಲ ಗಾಳಿಗೆ ಬರ್ತಾ ಇರುತ್ತೆ. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ಸುತ್ತೂರು ಕೂಡ ಸೀರೆ ಕಟ್ಟಿದ್ದೀನಿ. ಹಾಗೆ ನಮ್ಮ ಹಾಗಲ ಗಿಡನೂ ಇತ್ತು ಇಲ್ಲಿ, ಹಿಂದಿನ ವ್ಲಾಗಲ್ಲಿ ತೋರಿಸಿದ್ದೀನಿ. ಅದು ಬಂದು ಬೆಂಕಿ ಇಕ್ಬಿಟ್ಟಿದ್ವಿ, ಎಲ್ಲ ಬೆಂಕಿ ಇಕ್ಕಿದ್ದಾಯ್ತು ಅದಕ್ಕೆ. ಇನ್ನು ಹಾಗಲ ಗಿಡಕ್ಕೆ ಹಾಕಿದ್ದು ಡ್ರಿಪ್ಪು ಕಲೆಕ್ಷನ್ ಎಲ್ಲ ಎತ್ಕೊಂಬಂದು ಇಲ್ಲಿ ಹಾಕಿದ್ದೀವಿ. ಏನಂದರೆ ಯಾರೂ ಕೂಡ ಬಂದಿಲ್ಲ, ಇಲ್ಲಿ ಬಂದಿದ್ರೆ ಕೊಟ್ಬಿಡ್ಬೋದಿತ್ತು ಸೆಕೆಂಡ್ ಹ್ಯಾಂಡ್ಗೆ. ಎಲ್ಲ ಮಾರಾಕ್ಬಿಟ್ಟು ಹೊಸ ಇನ್ಲೈನ್ ಪೈಪ್ನ ತಗೊಂಡು ಬರಬೇಕು. ಎಲ್ಲ ಕ್ಲೋಸ್ ಆಯಿತು, ಎಲ್ಲ ಬಂದಾಗ್ಬಿಡ್ತು.
ಇದೆಲ್ಲ ವೇಸ್ಟಿನ, ಅದೆಲ್ಲ ಬಂದು ವೇಸ್ಟು ಹಂಗಂತ ನಾವು ಅನ್ಕೊತೀವಿ. ಅದನ್ನೇ ಕರಗಿಸಿ ಮತ್ತೆ ಮಾರ್ಕೆಟ್ಗೆ ತರ್ತಾರೆ ಹೊಸ್ದಾಗಿ. ಏನಂದರೆ ನೋಡಿ, ಎಂಥ ಯಾರು ಈ ಇನ್ಲೈನ್ ಪೈಪ್ನ ಕಂಡಿಡ್ತಾರೋ ಗೊತ್ತಿಲ್ಲ. ಆಲ್ಮೋಸ್ಟು ಹೇಳ್ಬೇಕಾದ್ರೆ ಎಷ್ಟು ಚೆನ್ನಾಗಿ ಕಂಡಿರ್ತಾರೆ ಗೊತ್ತಾ? ಅಮ್ಮಮ್ಮ ಅಂದರೆ ಒಂದು ವರ್ಷ ಒಂದೂವರೆ ವರ್ಷ ಬಾಳಿಕೆ ಬರಬೇಕು, ನೆಕ್ಸ್ಟ್ ಬರ್ಕೊಡೋದು ಫುಲ್ ಜಾಮ್ ಆಗ್ಬಿಡ್ಬೇಕು, ಆ ರೀತಿಯಾಗಿ ಕಂಡಿಡ್ತಿದ್ದಾರೆ. ಒಂದೇ ಸರಿ ಏನಾದರೂ ಅವರು ಸೊಲ್ಯೂಷನ್ನ ಕಂಡಿಡ್ಕೊಂಡಿದ್ದಿದ್ರೆ ಈ ರೀತಿಯಾಗಿ ಜಾಮ್ ಆಗಬಾರ್ದಿತ್ತು ಅಂತ ಹೇಳಿದ್ರೆ, ಒಂದ್ಸರಿ ನಾವು ತಗೊಂಡ್ರೆ ಮತ್ತೆ ಪದೇ ಪದೇ ಹೋಗಿ ತಗೊಳಲ್ವಲ್ಲ ರೈತರು. ಅದಕ್ಕೋಸ್ಕರ ಅವರು ಕೂಡ ತುಂಬ ಇಂಟೆಲಿಜೆಂಟು. ಈ ಡ್ರಿಪ್ ವೈರ್ನ ಕಂಡಿಡ್ದವ್ನು ಪುಣ್ಯಾತ್ಮ, ಅವನು ಕೂಡ ಒಳ್ಳೆ ಇಂಟೆಲಿಜೆಂಟು. ನೋಡಿ, ಇಲ್ಲೊಂದಷ್ಟು ಬಿಸಾಕಿದ್ದೀವಿ, ಅಲ್ಲೊಂದಷ್ಟು ಬಿಸಾಕಿದ್ದೀವಿ. ಯಾರೋ ಕೂಡ ಕಳ್ಳೆ ಬಟಾಣಿ ಅವ್ರು ಬಂದಿಲ್ಲ, ಬಂದಿದ್ರೆ ಹಾಕ್ಬಿಡ್ಬೋದಿತ್ತು. ಬರುತ್ತೆ ಎಲ್ಲ ಒಂದು 500 kg ಗಂಟ ಬರುತ್ತೆ. ಇವತ್ತು kg ಬಂದು ನಮ್ಮ ಕಡೆ 27 ರೂಪಾಯಿ 30 ರೂಪಾಯಿ ಗಂಟ ಇದೆ. ನಿಮ್ಮ ಕಡೆ ಏನು ಡ್ರಿಪ್ ವೈರು ಸೆಕೆಂಡ್ ಹ್ಯಾಂಡ್ಲು ಮಾರೋವಾಗ ಏನು kg ಕೊಡ್ತೀರಂತ ನಿಮ್ಗೇನಾದ್ರು ಗೊತ್ತಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಓಕೆ, ಅಂತ ಇಂಥ ಮಾತಾಡ್ಕೊಂಡು ಮಾತಾಡ್ಕೊಂಡು ನಮ್ಮ ಸೊರಗಿಡಕ್ಕೆ ಬಂದಿದ್ದಾಯಿತು. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದಾರೆ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಸ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ನಮ್ಮ ಸೊರಗಿಡಕ್ಕೇನೋ ಬಂದಿದ್ದಾಯಿತು. ಟಾರ್ಪಲ್ಲೆಲ್ಲ ಮುರ್ಚ್ಬಿಟ್ಟಿದ್ದೀರಿ, ಮುರ್ಚಿ ಇಲ್ಲಿಕ್ಕಿದ್ದೀನಿ. ಯಾಕಂತ ಹೇಳಿದ್ರೆ ಸಿಂಪ್ಲರ್ ನೀರು ಓಡ್ತಾ ಇದೆ, ಅದಕ್ಕೋಸ್ಕರ ನಮ್ಮ ಕ್ರೇಟ್ಗಳೆಲ್ಲ ಬೆಳಗ್ಗೆನೇ ಎಲ್ಲಂದರೆ ಅಲ್ಲಿ ಬಿಸಾಕ್ಬಿಟ್ಟೋಗಿದ್ದೀನಿ. ಏನಂದರೆ ಬೆಳಗ್ಗೆ ಬಂದು ಸೊರೆಕಾಯಿ ಕಟಾವು ಮಾಡಿದ್ರಿ, ಪ್ಯಾಕ್ ಮಾಡಿ ಮಾರ್ಕೆಟ್ಗೂ ಕೂಡ ಕಳಿಸಿದ್ದಾಯಿತು. ಅದಕ್ಕೋಸ್ಕರ ಎಲ್ಲಂದ್ರೆ ಅಲ್ಲಿ ಬಿಸಾಕ್ಬಿಟ್ಟು ಹೋಗಿದ್ದೆ. ತಿರ್ಗಾ ನೆಕ್ಸ್ಟ್ ಬಂದು ಇವಾಗ ಆ ಮಿಷಿನ್ ಮನೆ ಒಳಗಡೆ ಎತ್ತಿಡಬೇಕು. ಓಕೆ, ಇವಾಗ ಕೆಲಸ ಏನಪ್ಪ ಅಂತ ಹೇಳಿದ್ರೆ ಡ್ರಿಪ್ಗೇನೋ ನೀರು ಬಿಟ್ಟಿದ್ದಾಯಿತು, ಇದನ್ನು ಚೆಕ್ ಮಾಡಬೇಕು. ಬನ್ನಿ. ಹಾಗೆ ಫ್ರೆಂಡ್ಸ್, ಮೊನ್ನೆ ಅಂತೂ ನಮ್ಮ ಸಿಂಪ್ಲರ್ಗಳು ಸಿಕ್ಕಾಪಟ್ಟೆ ಒಂದು ಜಾಮ್ ಆಗ್ತಾಯಿತ್ತು, ಈಗ ಫುಲ್ಲು ಫ್ರೀಯಾಗಿ ಓಡ್ತಾ ಇದೆ. ಯಾಕಂತೇಳಿದ್ರೆ ಸಿಕ್ಕಾಪಟ್ಟೆ ಜಾಮ್ ಆಗ್ತಾಯಿದೆ ಅಂದರೆ ಇದು ಹೇಳೋದಕ್ಕೆ ನಮ್ಮ ಇವಾಗ ತೋರಿಸಿದ್ವಲ್ಲ ನಮ್ಮ ಸಂಪಲ್ಲಿ, ಆ ಒಂದು ಸಂಪಲ್ಲಿ ಅದು ಯಾರು ಎತ್ಕೊಂಬಂದ್ಬಿಟ್ರೋ ಅದು ಹೆಂಗೆ ಬಂದ್ವೋ ಗೊತ್ತಿಲ್ಲ. ಎರಡು ಮೀನುಗಳು ಯಾರೋ ಬಿಟ್ಬಿಟ್ಟಿದ್ರು, ಅದು ಒಂದು ಮೀನು ಸತ್ತೋಯ್ತು, ಇನ್ನೊಂದು ಮೀನೇನೋ ಬದುಕಿತ್ತು. ಅದು ಮೋಸ್ಟ್ಲಿ ಎಣ್ದಿದ್ದಂಗೈತೆ. ಮೊಟ್ಟೆಗಳಿಕ್ಕೆ ಸುಮಾರು ಒಂದು 108 ಮರಿಯನ್ನ ಮಾಡಿದ್ವು. 108 ಮರಿಗಳನ್ನೇನೋ ಮಾಡಿದ್ವು ಒಬ್ಬ ಪುಣ್ಯಾತ್ಮವು. ಒಂದಿದ್ರೆ ಪರವಾಗಿರಲಿಲ್ಲ, ಆದರೆ ಸುಮಾರು 108 ಮೀನು ಮರಿಗಳಿದ್ದಿದ್ದ ಕಾರಣ ಇಡೀ ನಮ್ಮ ಸಂಪಲ್ಲಿ ಕೆಳಗಡೆ ಇದ್ದಿದ್ದು ಒಂದು ಮಣ್ಣು, ಕಸ, ಆಳು ಮೂಳು ಎಲ್ಲ ಎಬ್ಬರಿಸಿ ಬಿಟ್ಟಾಕಿ ನಮ್ಮ ಸಿಂಪ್ಲರ್ಗಳನ್ನೆಲ್ಲ ಸಿಕ್ಕಾಪಟ್ಟೆ ಜಾಮ್ ಮಾಡಾಕ್ಬಿಟ್ಟಿತ್ತು. ಅದಕ್ಕೋಸ್ಕರ ಆ ಮರಿಗಳು ಇನ್ನು ನಮ್ಮ ಸಂಪಲ್ಲಿ ಇದ್ದರೆ ನಾವು ಉದ್ಧಾರ ಆಗಲ್ಲ, ಯಾಕಂತ ಹೇಳಿದ್ರೆ ನೀರು ಬಿಟ್ಟಿದ್ದಾಗ ಡೈಲಿ ಹೋಗಿ ಚೆಕ್ ಮಾಡೋಕ್ಕಾಗೋದಿಲ್ಲ ಅಂದ್ಬಿಟ್ಟು ಎಲ್ಲ ಹಿಡ್ಕೊಂಡೋಗಿ ಕೆರೆಗೆ ಬಿಟ್ಬಿಟ್ರಿ. ಅಂದರೆ ಇಲ್ಲ ಒಂದು ಪಕ್ಕದ ಕೆರೆ ಐತೆ, ನಮ್ಮೂರ ಕೆರೆ, ಆ ಒಂದು ಕೆರೆಯಲ್ಲಿ ನೀರು ಬೇರೆನೂ ಇದೆ, ಅಲ್ಲಿ ಎತ್ಕೊಂಡೋಗಿ ಬಿಟ್ಟಿದ್ದು ಆಗೋಯ್ತು. ಯಾಕಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಒಂದು ಕೆಲಸ ಕೊಡ್ತಾಯಿತ್ತು, ಸಿಂಪ್ಲರೆಲ್ಲ ಜಾಮ್ ಆಗ್ತಾಯಿತ್ತು. ಅದಕ್ಕೋಸ್ಕರ ಆ ಒಂದು ಕೆಲಸ ಮಾಡಿದ್ರಿ. ಓಕೆ, ಕೆರೆಗಾದರೂ ಆರಾಮಾಗಿರೋ ಅಂತ ಹೇಳ್ಕೊಂಡು ಯಾಕೆ ಅಂದ್ಬಿಟ್ಟು ಕರ್ಕೊಂಡೋಗಿ ಎಲ್ಲರನ್ನೂ ಬಿಟ್ಬಿಟ್ಟು ಬಂದ್ಬಿಟ್ರಿ. ಓಕೆ, ಈಗ ಸಿಂಪ್ಲರ್ಗಳೆಲ್ಲ ಆರಾಮಾಗಿ ರನ್ನಿಂಗ್ ಆಗ್ತಾಯಿದೆ. ಅಂದರೆ ಈಗ ಸೊರೆ ಗಿಡಕ್ಕೆ ಸಿಕ್ಕಾಪಟ್ಟೆ ಒಂದು ನೀರು ಬೇಕು, ಅದಕ್ಕೋಸ್ಕರ ಏನಂತ ಹೇಳಿದ್ರೆ ಡೈಲಿ ಬಿಡ್ತೀವಿ. ಯಾಕಂತ ಹೇಳಿದ್ರೆ ಸೊರೆಕಾಯಿ ಬಂದು ನೀರಿನ ಅಂಶ, ಇದು ಒಂಥರ ನೀರ ಮೇಲೆ ಗುಳ್ಳೆ ಇದ್ದಂಗೆ ಈ ಬೆಳೆ. ಈ ಸೊರೆಕಾಯಿ ಒಂಥರ ನೀರ ಮೇಲೆ ಗುಳ್ಳೆ ಇದ್ದಂಗೆ. ನೀರು ಎಷ್ಟು ಕೊಡ್ತೀವೋ ಅಷ್ಟು ಕಾಯಿ ಬರುತ್ತೆ, ಅಷ್ಟು ಇಳುವರಿ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಡೈಲಿ ಬಿಡಬೇಕು. ಓಕೆ, ಚೆಕ್ ಮಾಡೋಣ ಅಂತ ಬಂದೆ, ಯಾವುದು ಕೂಡ ಪ್ರಾಬ್ಲಮ್ ಇಲ್ದ್ರ ಆರಾಮಾಗಿ ರನ್ನಿಂಗ್ ಆಗ್ತೈತೆ. ಸುಮಾರು ಈ ರೀತಿಯಾಗಿ ಡೈಲಿ 1 ಅವರ್ ಬಿಟ್ಟರೆ ಸಾಕು. ಈ ರೀತಿಯಾಗಿ ಡೈಲಿ 1 ಅವರ್ ಬಿಟ್ಟರೆ ಸಾಕು, ತುಂಬ ಚೆನ್ನಾಗಿ ತ್ಯಾಮ ಆಗುತ್ತೆ. ಓಕೆ, ಹಾಗೆ ನೋಡಿ, ನಾನು ಇಲ್ಲಿ ಬಂದಿದ್ದಾಗ ಒಂದು ಪಕ್ಷಿ ಓಡೋಯ್ತು. ಯಾವುದೋ ಇಲ್ಲಿ ಗೂಡು ಕಟ್ಟಿದ್ದಂಗೆ ಐತೆ ಮೋಸ್ಟ್ಲಿ. ಯಾವ ಪಕ್ಷಿ ಗೂಡು ಕಟ್ಟೈತೋ ಗೊತ್ತಿಲ್ಲ. ಓಕೆ, ಅಲ್ಲಿ ನೋಡ್ತಾ ಇರ್ಬೋದು ನೀವು, ಕಾಣಿಸ್ತಾ ಇದೆಯಾ? ಅಲ್ಲಿ ಬಂದು ಮೋಸ್ಟ್ಲಿ ಬೆಳವಾಯಿ ಇರಬೇಕು, ಬೆಳವಾಯಿ ಅನ್ನೋ ಒಂದು ಪಕ್ಷಿ ಗೂಡು ಕಟ್ಟಿರ್ಬೇಕು. ಹಾಗೆ ಫ್ರೆಂಡ್ಸ್, ಏನಂದರೆ ನಮ್ಮ ತೋಟದಲ್ಲಿ ಬಂದು ಯಾವುದೇ ಪಕ್ಷಿ ಒಂದು ಗೂಡು ಕಟ್ಟಲಿ, ಆ ಗೂಡನ್ನ ನಾವು ಕಿತ್ತಾಕೋದು ಇಲ್ಲ, ಆರಾಮಾಗಿ ಬರ್ಬೋದು, ಮೊಟ್ಟೆ ಇಡ್ಬೋದು, ಕಾವು ಕೊಡಬೋದು, ಮರಿಗಳು ಮಾಡ್ಕೊಂಡು ತನ್ನಷ್ಟಕ್ಕೆ ತಾನು ಹೋಗ್ಬೋದು. ನಾವು ಯಾವುದೇ ರೀತಿಯಾಗಿ ಅವಕ್ಕೆ ತೊಂದರೆ ಕೊಡೋದಿಲ್ಲ. ಯಾಕಂದರೆ ಅವು ಕೂಡ ಪಾಪ ತನ್ನ ಮಕ್ಕಳನ್ನ ಮಾಡ್ಕೋಬೇಕು, ಒಂದು ಮೊಟ್ಟೆ ಹಾಕಿ ಮರಿ ಮಾಡ್ಕೋಬೇಕು ಅಂತ ಬಂದಿರ್ತವೆ. ನಾವು ಇವಾಗ ಏನಾದ್ರು ಉದಾಹರಣೆಗೆ ನಾವೇ ಸಾಕಿರೋ ಒಂದು ಮಕ್ಕಳನ್ನ ಯಾರಾದರೂ ಕಿಡ್ನಾಪ್ ಮಾಡ್ಕೊಂಡ್ಬಿಟ್ರೆ ನಮಗೆ ಎಷ್ಟು ಬೇಜಾರಾಗಲ್ವಾ? ಅದೇ ರೀತಿಯಾಗಿ ಅವುಗಳು ಕೂಡ ಅಷ್ಟೇ. ಒಬ್ರೊಬ್ರು ಏನು ಮಾಡ್ತಾರೆ ಅಂದರೆ ಗೂಡು ಕಿತ್ತಾಕೋದು, ಇನ್ನೊಂದು ಮಾಡೋದು, ಮತ್ತೊಂದು ಮಾಡೋದು, ಆ ಕೋತಿ ಚೇಷ್ಟೆ ಮಾಡ್ತಾರೆ. ದಯವಿಟ್ಟು ಯಾರು ಕೂಡ ಮಾಡೋಕ್ಕೋಗ್ಬೇಡ್ರಿ, ಆ ಒಂದು ಪಾಪ ನಮಗೆ ಬೇಕಾಗಿಲ್ಲ. ಯಾಕಂತೇಳಿದ್ರೆ ಒಬ್ರೊಬ್ರು ಇಡ್ತಾರೆ, ಸುಮ್ಗೆ ಯಾವ್ದು ಕಿತ್ತು ನೋಡೋದು, ಗೂಡಲ್ಲಿ ಏನಿದೆ ಅಂತ ನೋಡೋದು, ಎಷ್ಟು ಮೊಟ್ಟೆಗಳಿದೆ ಅಂತ ನೋಡೋದು, ಸುಮ್ಗೆ ಹೋಗಿ ಅವುಗಳಿಗೆ ತೊಂದರೆ ಕೊಡ್ತಾರೆ. ನೋಡಿ, ಬೇಡ ಅಂತ ಹೇಳಲ್ಲ, ಆದರೆ ಅವಕ್ಕೆ ಅದಕ್ಕೆ ಯಾವುದೇ ರೀತಿಯಾಗಿ ತೊಂದರೆ ಕೊಡೋಕೆ ಹೋಗ್ಬೇಡಿ. ಆ ರೀತಿಯಾಗಿ ನಾವು ತೊಂದರೆ ಕೊಟ್ಟರೆ ಮತ್ತೆ ನಮ್ಮ ತೋಟದಲ್ಲಿ ಬಂದು ಅವು ಯಾವುದೇ ರೀತಿಯಾಗಿ ವಾಸ ಮಾಡೋದಿಲ್ಲ. ದಯವಿಟ್ಟು ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ, ಯಾರು ಕೂಡ ಅಷ್ಟೇ, ನೀವು ಎಲ್ಲೇ ಗೂಡನ್ನ ನೋಡಿದ್ರು ಕೂಡ ಪಕ್ಷಿ ಗೂಡನ್ನ ಯಾವುದೇ ರೀತಿಯಾಗಿ ತೊಂದರೆ ಕೊಡೋಕೆ ಹೋಗ್ಬೇಡಿ. ಅದಕ್ಕೆ ನಾನು ತೊಂದರೆ ಕೊಟ್ಟರೆ ಮತ್ತೆ ನಮ್ಮ ತೋಟಕ್ಕೆ ಬರೋದಿಲ್ಲ, ಅವು ವಾಸ ಮಾಡೋದಿಲ್ಲ. ಹಾಗೆ ಏನಂದರೆ ಒಂದು ಪಕ್ಷಿ ಬಂದು ನಮ್ಮ ತೋಟದಲ್ಲಿ ವಾಸ ಮಾಡ್ತಾ ಇದೆ ಅಂದರೆ ನಮ್ಮ ರೈತರಿಗೆ ಎಷ್ಟೋ ಒಂದು ಉಪಯೋಗ ಇರುತ್ತೆ. ಯಾಕಂತ ಹೇಳಿದ್ರೆ ಇವತ್ತು ತೋಟದಲ್ಲಿ ಹಲವಾರು ಕೀಟಗಳಿರುತ್ತೆ, ಹಲವಾರು ಒಂದು ಹುಳಗಳು ಇರುತ್ತೆ. ಅದನ್ನು ನಾಶ ಮಾಡ್ಬೇಕಂತ ಹೇಳಿದ್ರೆ ನಾವು ಸಾವಿರಾರು ರೂಪಾಯಿ ಎತ್ಕೊಂಡೋಗಿ ಔಷಧಿ ಅಂಗಡಿಗೆ ಸುರಿತೀವಿ ಅಲ್ವಾ? ಸಾವಿರಾರು ರೂಪಾಯಿ ಔಷಧಿ ಅಂಗಡಿಗೆ ಎತ್ಕೊಂಡೋಗಿ ಸುರಿತೀವಿ. ಅದೇ ಒಂದು ಪಕ್ಷಿ ಇದ್ರೆ ದಿನಕ್ಕೊಂದು 10 ಹುಳು ತಿನ್ನುತ್ತೆ, ಇನ್ನೂ ಜಾಸ್ತಿನೇ ತಿನ್ನುತ್ತೆ. ಅವು ಕಣ್ಣು ಕಾಣಿಸಿದ್ದೆಲ್ಲ ತಿನ್ನುತ್ತೆ. ನೋಡಿ, ಉದಾಹರಣೆಗೆ ಇಲ್ಲಿ ಗೂಡಿದೆ, ಆ ಗೂಡಲ್ಲಿ ಕುತ್ಕೊಂಡಿರುತ್ತೆ. ಅಕಸ್ಮಾತ್ ಯಾವುದಾದ್ರೂ ಒಂದು ಹುಳ ಹೋಯ್ತು ಅಂತ ತಿಳ್ಕೊಳ್ರಿ, ಲಬಕ್ಕಂತ ಹಂಗೆ ಬಾಯಿಗೆ ಹಾಕೊಳುತ್ತೆ. ಅದರಿಂದ ನಮಗೆ ಎಷ್ಟು ಉಪಯೋಗ ನಮ್ಮ ರೈತರಿಗೆ ಅಲ್ವಾ? ಅದಕ್ಕೋಸ್ಕರ ಏನಂತ ಹೇಳಿದ್ರೆ, ಯಾವುದೇ ತೋಟದಲ್ಲಾಗಿರ್ಬೋದು, ನಿಮ್ಮ ತೋಟಗಳಲ್ಲಿರೋ ಒಂದು ಪಕ್ಷಿ ಗೂಡುಗಳನ್ನ ಯಾವುದೇ ರೀತಿಯಾಗಿ ತೊಂದರೆ ಕೊಡೋಕೆ ಹೋಗಬೇಡಿ. ಅವಕ್ಕೇನಾದ್ರು ತೊಂದರೆ ಕೊಟ್ಟರೆ ಮತ್ತೆ ಅವು ನೆಕ್ಸ್ಟ್ ಬರೋದಿಲ್ಲ ನಮ್ಮ ತೋಟಕ್ಕೆ ಅಲ್ವಾ? ಅವು ಬಂದು ವಾಸ ಮಾಡೋದ್ರಿಂದ ನಮಗೆ ಎಷ್ಟೆಲ್ಲ ಉಪಯೋಗ. ಸುಮ್ಮನೆ ಸಾವಿರಾರು ರೂಪಾಯಿ ಎತ್ಕೊಂಡೋಗಿ ಔಷಧಿ ಅಂಗಡಿಗೆ ಸುರಿತೀವಿ ನಾವು ಅಲ್ವಾ? ಅದ್ರ ಬದಲು ಈ ರೀತಿಯಾಗಿ ಪಕ್ಷಿಗಳು ಬರ್ತಾ ಇದ್ರೆ ಎಷ್ಟೋ ಅವುಗಳಿಂದ ನಮಗೆ ಒಂದು ಹುಳಗಳು ಕಂಟ್ರೋಲ್ ಆಗುತ್ತೆ ಅಲ್ವಾ? ಅದಕ್ಕೋಸ್ಕರ ಏನಂತೇಳಿದ್ರೆ ಯಾರು ಕೂಡ ತೊಂದರೆ ಕೊಡೋಕೆ ಹೋಗಬೇಡಿ. ಓಕೆ ಫ್ರೆಂಡ್ಸ್, ಇವತ್ತು ಸೊರೆ ಗಿಡಕ್ಕೆ ಬಂದು ನೀರು ಬಿಡ್ತಾ ಇದ್ದೀನಿ. ಬೆಳಗ್ಗೆ ಬಂದು ಸೋರೆಕಾಯಿನ ಕೊಯ್ದು ಪ್ಯಾಕ್ ಮಾಡಿ ಮಾರ್ಕೆಟಿಗೆ ಕಳಿಸಿದ್ದಾಯಿತು. ಈಗ ಬಂದು ಜಸ್ಟ್ ನೀರು ಬಿಟ್ಟಿದ್ದೀನಿ ಅಷ್ಟೇ. ಈಗ ನೀರು ಬಿಟ್ಟಿದ್ದಾದಮೇಲೆ ನೆಕ್ಸ್ಟು ಕೂಡ ಏನು ಕೂಡ ಕೆಲಸ ಇಲ್ಲ. ಇವತ್ತಿನ ನಮ್ಮ ಒಂದು ರೋಟೀನ್ ಬಂದು ಇಷ್ಟೇ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ಬ್ಲಾಗ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾತ್ರ ಮಾಡಿಬಿಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡ್ ಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಹಾಗೆ ಏನಪ್ಪ ಸೌಂಡ್ ಅಂತ ಕೇಳ್ತಾ ಇದ್ದೀರಾ? ಈ ಸೌಂಡ್ ಏನಪ್ಪ ಅಂತ ಹೇಳಿದ್ರೆ, ಪಕ್ಕದಲ್ಲಿ ಎಸ್ಟೇಟಲ್ಲಿ ಒಂದು ಕೆಲಸ ನಡೀತಾ ಇದೆ. ಏನೋ ಅಂದರೆ ಅವರು ಏನೋ ನಮ್ಮ ಓಣಿ ನೋಡಿದಿರಲ್ಲ, ಅದೇ ರೀತಿಯಾಗಿ ಅಲ್ಲೂ ಕೂಡ ಓಣಿ ಇದೆ, ಒಂದು ಓಣಿ ಅಲ್ಲೂ ಕೂಡ ಇದೆ. ಅಲ್ಲೇನೋ ಆ ಕಡೆ ಇನ್ನೂ ಸ್ವಲ್ಪ ಆಳ ಮಾಡಿ ಅದಕ್ಕೆ ಇಟ್ಕೆ ಅಂತೆ, ಇನ್ನೊಂದು ಟಾರ್ಪಾಲ್ ಅಂತೆ ಎಲ್ಲ ಹಾಕಿ ಏನೋ ಫಿಶಿಂಗ್ ಮಾಡ್ತಾರಂತೆ, ಅದೇ ಬೋಟ್ ಫಿಶಿಂಗ್ ಏನೋ ಮಾಡ್ತಾರಂತೆ. ಓಕೆ, ಅದು ಕೂಡ ನೋಡ್ಕೊ ಬಂದೆ. ನಿಮಗೂ ಕೂಡ ಒಂದಿನ ಕರ್ಕೊಂಡೋಗ್ತೀನಿ, ಒಂದಿನ ಕರ್ಕೊಂಡೋಗಿ ನಿಮಗೂ ಕೂಡ ತೋರಿಸ್ತೀನಿ. ಅದು ಕೂಡ ನೋಡ್ಬೇಕಂದ್ರೆ ನೀವೇನು ಮಾಡಬೇಕು, ನಮ್ಮೊಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಬೇಕು. ಆ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡಿದ್ರೆ ಆ ವಿಡಿಯೋ ಹಾಕಿದಾಗ ಕೂಡ ಫಸ್ಟ್ ನಿಮ್ಗೆ ನೋಡ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಏನಂದರೆ ಸಿಕ್ಕಾಪಟ್ಟೆ ಒಳ್ಳೆ ಕೆಲಸ ನಡೀತಾ ಇದೆ ಅಂತಲೇ ಹೇಳ್ಬೋದು. ಅಲ್ಲಿ ಇಟ್ಕೆ ಜೋಡಿಸ್ತಾ ಇರೋದ್ರಲ್ಲಿ ಸುಮಾರು ಒಂದು 10 ಫ್ಲೋರು ಬಿಲ್ಡಿಂಗೇ ಕಟ್ಬೋದು, ಅಷ್ಟು ಇಟ್ಕೆ ಅಲ್ಲಿ ಜೋಡಿಸ್ತಾ ಇದ್ದಾರೆ. ಓಕೆ, ಏನೇನೋ ಮಾಡ್ತಾ ಇದ್ದಾರೆ ಅಂದರೆ ದುಡ್ಡಿರೋರು ಏನು ಬೇಕಾದ್ರೂ ಅದೇನೋ ಒಂಥರ ಸ್ಟೈಲು, ಅವ್ರಿಗೆ ಇನ್ನೊಂದು ಮತ್ತೊಂದು. ಓಕೆ, ಏನೋ ಮಾಡ್ಕೊಳ್ಳಿ, ನಾವು ಕೂಡ ನೋಡೋಣ, ನಾವು ಕೂಡ ಒಂದು ವ್ಲಾಗ್ ಮಾಡಿ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡೋಣ. ಓಕೆ ಫ್ರೆಂಡ್ಸ್, ಈಗ ಹೇಳ್ತಾ ಈ ವಿಡಿಯೋ ಮುಗಿಸ್ತಿದ್ದೀನಿ. ನಾಳೆ ಹೊಸ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾರೆ. Take care, bye friends.